ಮಧ್ಯ ಏಷ್ಯಾದ ಎರಡು ಮುಸ್ಲಿಂ ದೇಶಗಳು ಪರಸ್ಪರ ವೈಮಾನಿಕ ದಾಳಿ ಶುರು ಮಾಡಿಕೊಂಡಿವೆ. ಕಳೆದ ಮೂರು ದಿನಗಳಿಂದ ಪಾಕಿಸ್ತಾನ ಮತ್ತು iran ದೇಶಗಳು ಪರಸ್ಪರ ಇನ್ನೊಂದು ದೇಶಗಳ ಗಡಿಯೊಳಗೆ ವೈಮಾನಿಕ ದಾಳಿ ನಡೆಸಿವೆ. iran ದೇಶವು ಪಾಕಿಸ್ತಾನದ ಬಲೂಚಿಸ್ತಾನ ಪ್ರಾಂತ್ಯದ ಕೆಲವೆಡೆ ರಾಕೆಟ್ ಮತ್ತು ಡ್ರೋನ್ ಮೂಲಕ ದಾಳಿ ನಡೆಸಿದೆ. ಬಲೂಚಿಸ್ತಾನ್ ಆಫ್ಘಾನಿಸ್ತಾನದ ಗಡಿಭಾಗ ಹೊಂದಿರುವ ಪ್ರಾಂತ್ಯವಾಗಿದೆ. ಈ ಪ್ರದೇಶದ ಭಯೋತ್ಪಾದಕ ಗುಂಪುಗಳು ಅಡಗು ತಾಣಗಳಿಗೆ ಮಾತ್ರ ದಾಳಿ ನಡೆಸಲಾಗಿದೆ ಎಂದು iran ಸರ್ಕಾರ ಹೇಳಿದೆ. ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ ನಡುವೆ ನಡೆಯುತ್ತಿರುವ ಯುದ್ಧ ಸುದ್ದಿಯ ನಡುವೆ ಇರಾಕ್ ಮತ್ತು ಪಾಕಿಸ್ತಾನ ನಡುವಣ ಕದನ ಜಗತ್ತಿನಾದ್ಯಂತ ಕುತೂಹಲ ಮೂಡಿಸಿದೆ. iran ದಾಳಿಗೆ ಪ್ರತ್ಯುತ್ತರವಾಗಿ ಪಾಕಿಸ್ತಾನ ಕೂಡ ವೈಮಾನಿಕ ದಾಳಿ ನಡೆಸಿದ್ದು, iran ದೇಶದಲ್ಲಿ ಅಡಗಿರುವ ಉಗ್ರರ ತಾಣಗಳ ಮೇಲೆ ದಾಳಿ ನಡೆಸಿದ್ದೇವೆ ಎಂದು ಪಾಕಿಸ್ತಾನ ಹೇಳಿದೆ. ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮುಕ್ತಾಯಗೊಂಡ iran ಮತ್ತು ಇರಾಕ್ ನಡುವೆ ನಡೆದ ಯುದ್ಧದ ನಂತರ ಇದೇ ಮೊದಲ ಬಾರಿಗೆ iran ದೇಶದೊಳಗೆ ವೈಮಾನಿಕ ದಾಳಿ ನಡೆಸಲಾಗಿದೆ. ಪಾಕಿಸ್ತಾನವು iran ದೇಶದೊಂದಿಗೆ ಇನ್ನೂರು ಕಿಲೋಮೀಟರ್ ಉದ್ದದ ಗಡಿ ರೇಖೆಯನ್ನು ಹೊಂದಿದೆ. ಎರಡೂ ದೇಶಗಳ ನಡುವೆ ನಡೆದ ದಾಳಿಯಲ್ಲಿ ಒಂಬತ್ತು ಮಂದಿ ನಾಗರಿಕರು ಹತರಾಗಿದ್ದಾರೆ. ಇದರಲ್ಲಿ ಮಹಿಳೆಯರು, ಮಕ್ಕಳು ಸೇರಿದ್ದಾರೆ. ಎರಡು ದೇಶಗಳ ನಡುವಣ ಕದನದ ಬಗ್ಗೆ ದೊಡ್ಡಣ್ಣನಂತೆ ವರ್ತಿಸುವ ಅಮೆರಿಕ ಕಳವಳ ವ್ಯಕ್ತಪಡಿಸಿದೆ. ಈಗಾಗಲೇ ಇಸ್ರೇಲ್ ಪ್ಯಾಲೆಸ್ತೀನ್ ನಡುವೆ ಯುದ್ಧ ನಡೆಯುತ್ತಿದ್ದು, iran ಪಾಕಿಸ್ತಾನಗಳು ಪರಸ್ಪರ ನಡೆಸುತ್ತಿರುವ ವಾಯುದಾಳಿಯು ಮಧ್ಯಪ್ರಾಚ್ಯ ಪ್ರದೇಶದಲ್ಲಿ ಉದ್ವಿಗ್ನತೆ ಉಂಟು ಮಾಡಿದ್ದು, ಇತರೆಡೆ ಪಸರಿಸುವ ಭೀತಿ ಆರಂಭವಾಗಿದೆ. ಪ್ರತ್ಯೇಕ ಬಲೂಚಿಸ್ತಾನ ದೇಶ ರಚಿಸಬೇಕೆಂಬ ಹೋರಾಟ ನಡೆಯುತ್ತಿದ್ದು, ಬಲೂಚಿ ಪ್ರದೇಶಗಳು ಪಾಕಿಸ್ತಾನ ಅಲ್ಲದೆ iran, ಆಫ್ಘಾನ್, ಇರಾಕ್ ದೇಶದೊಳಗೆ ಚಾಚಿಕೊಂಡಿದೆ.